ನನ್ನ ನಿಮ್ಮೆಲ್ಲರ ಗುರುಗಳಾದಂತಹ ನಂದಾ ಮ್ಯಾಮ್ ಅವರೇ, ನಮ್ಮ ಗಾನ ಕಲಾ ಬಳಗದ ಹಿರಿಯರಾದಂತಹ ಸುಮಾ ಸದಾನಂದ್ ಅವರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಹಿರಿಯರೇ, ಅಕ್ಕ ತಂಗಿಯರೇ, ಪರಿವಾರದವರೇ ಹಾಗೂ ಬಂಧು ಮಿತ್ರರೇ, ಗುರು ಎಂದರೆ ಬದ್ಧತೆ, ಪ್ರಬುದ್ಧತೆ. ಗುರು ಎಂದರೆ ಕಾಳಜಿ, ಕಳಕಳಿ. ಗುರು ಎಂದರೆ ಅಕ್ಷರ, ಸಾಕ್ಷರ. ಗುರು ಎಂದರೆ ದೀಪ, ದಾರಿದೀಪ. ಯಾಕೆ ಅಂದರೆ ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ದೇವರು ಪ್ರತಿಯೊಬ್ಬರಿಗೂ ಒಂದೊಂದು, ಎಲ್ಲರಲ್ಲೂ ಒಂದು ಕಲೆಯನ್ನು ವರವಾಗಿ ಕೊಟ್ಟಿದ್ದಾನೆ ಆ ದೇವರು. ನೀವು ನನ್ನಿಂದ ಹಾಡುಗಳನ್ನು ಕಲ್ತ್ರೆ ನಾನು ನಿಮ್ಮಿಂದ ಇನ್ನೆಷ್ಟೋ ಕಲ್ತಿದ್ದೀನಿ, ಅದೆಷ್ಟೋ ತಿಳ್ಕೊಂಡಿದ್ದೀನಿ. ಹಾಗಾಗಿ ಗುರು ಅನ್ನೋ ಪದಕ್ಕೆ ತುಂಬ ದೊಡ್ಡ ಅರ್ಥ ಇದೆ, ಅದು ತುಂಬ ದೊಡ್ಡ ಶಬ್ದ. ನಾವು ಯಾರಿಂದನಾದರೂ ಏನನ್ನಾದರೂ ಕಲಿತಾ ಇದ್ದೀವಿ, ಕಲ್ತಿದ್ದೀವಿ, ತಿಳ್ಕೊಂಡಿದ್ದೀವಿ ಅಥವಾ ತಿದ್ದುಕೊಂಡು ನಡೀತಾ ಇದ್ದೀವಿ ಅಂದರೆ ಅವ್ರಿಗೂ ಅವರು ಸಹ ನನ್ನ ಪ್ರಕಾರ ಗುರುವಿನ ಸಮಾನ. ಅದಕ್ಕೆ ಹೇಳೋದು ಎಲ್ಲರಲ್ಲೂ ಗುರು ಇದ್ದಾನೆ. ನಿಮ್ಮ ಹತ್ರ ನಾನು ಒಂದು ಮಾತನ್ನು ನಾನು ಹಂಚ್ಕೊಳ್ಳೇಬೇಕು ಇವತ್ತು. ಹೋದ ವರ್ಷ ಗುರು ಪೂರ್ಣಿಮೆ ದಿವಸ ತಾವೆಲ್ಲರೂ ನನಗೆ ವಿಶ್ ಮಾಡಿದ್ರಿ, ಸರ್ಪ್ರೈಸ್ ಗಿಫ್ಟ್ ಎಲ್ಲ ಕಳಿಸಿದ್ರಿ, ನಂದಾ ಮ್ಯಾಮ್ಗೂ ಕಳಿಸಿದ್ರಿ. ನಮಗೆ ತುಂಬ ಸರ್ಪ್ರೈಸ್ ಆಗಿತ್ತು ಅದು. ಅಷ್ಟೇ ಖುಷಿ, ಸಂತೋಷ ಎಲ್ಲ ಒಟ್ಟೊಟ್ಟಿಗೆ ಆಗಿತ್ತು ಅವತ್ತು. ಅವತ್ತು ರಾತ್ರಿ ನನ್ನ ವೆಲ್ವಿಷರ್ ಒಬ್ಬರು ಸುಮ್ಮನೆ ಹೀಗೆ ಕ್ಯಾಶುವಲಾಗಿ ಫೋನ್ ಮಾಡಿದಾಗ ನಾನು ಹೇಳಿದೆ, ಇವತ್ತು ಹೀಗೆಲ್ಲ ಆಯಿತು, ಆನ್ಲೈನಲ್ಲಿ ಗುರುಪೂರ್ಣಿಮೆ ಆಚರಿಸಿದ್ರು, ವಿಶ್ ಮಾಡಿದರು, ಗಿಫ್ಟ್ ಎಲ್ಲ ಕಳಿಸಿದ್ರು, ನನಗೆ ತುಂಬ ಸಂತೋಷ ಆಯಿತು ಅಂತ ನಾನು ಹೇಳಿದಾಗ ಅವರು ನನಗೊಂದು ಮಾತು ಹೇಳಿದರು, ನೀನು ಅವರಿಗೆಲ್ಲ ಗುರು ಆದರೆ ನಿನಗೆ ಗಾಯತ್ರಿ ಮ್ಯಾಮ್ನೇ ಗುರು, ಗಾಯತ್ರಿ ಅವರೇ ಗುರು. ಆ ಕ್ಷಣ ನಾನು ಇನ್ನೂ ಯೋಚನೆ ಮಾಡ್ತಾ ಇದ್ದೆ, ಅರೆ ಅದು ಹೇಗೆ, ಅವ್ರು ಹೇಗೆ ನನಗೆ ಗುರು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಅವ್ರ ಮಾತು ಇನ್ನೂ ಮುಗ್ದಿರ್ಲಿಲ್ಲ, ಅವ್ರು ಮುಂದುವರಿಸಿ ಹೇಳಿದರು, ನೀನು ಅವರಿಗೆಲ್ಲ ಗುರು ಆದರೆ ನಿನಗೆ ಗಾಯತ್ರಿ ಅವರೇ ಗುರು. ಯಾಕೆ ಅಂದರೆ ನೀನು ಅವರಿಗೆಲ್ಲ ಗುರು ಆಗೋದಿಕ್ಕೆ ನಿನಗೆ ದಾರಿ ತೋರಿಸಿದವರು ಅವರು. ಎಂಥ ಅದ್ಭುತವಾದಂಥ ಮಾತು. ನಿಜವಾಗ್ಲೂ ಈ ಮಾತು ಕೇಳಿ ನನಗೆ ಸಂತೋಷ, ಭಯ, ರೋಮಾಂಚನ ಎಲ್ಲ ಒಟ್ಟೊಟ್ಟಿಗೆ ಆಯಿತು. ಹೌದಲ್ವಾ, ನಾನು ಒಬ್ಬ ಒಳ್ಳೆ ವ್ಯಕ್ತಿಯಿಂದ ನನಗೆ ಅವಕಾಶ ಸಿಕ್ಕಿದೆ ಅಂತ ಮಾತ್ರ ಯೋಚನೆ ಮಾಡಿದ್ದೆ. ಈ ರೀತಿ ನಾನು ಯೋಚನೆನೇ ಮಾಡಿಲ್ವಲ್ಲ, ನಾನು ಎಂಥ ದಡ್ಡಿ ಅನ್ನಿಸ್ತು ಆ ಕ್ಷಣ ನನಗೆ. ಅವತ್ತಿನಿಂದ ಇವತ್ತಿನವರೆಗೂ ಆ ಕೃತಜ್ಞತಾ ಭಾವದಲ್ಲಿ ನಾನು ಇದ್ದೆ. ಇವತ್ತು ಆ ಮಾತುಗಳನ್ನು ನಾನು ನಿಮ್ಮೆಲ್ಲರೆದುರಿಗೂ ಹಂಚ್ಕೊಳ್ಳೋದಕ್ಕೆ ನನಗೆ ಇವತ್ತೊಂದು ಅವಕಾಶ ಸಿಕ್ತು.
Ma'am, ನೀವೆಲ್ಲರಿಗೂ ಸ್ಫೂರ್ತಿಯಾಗಿದ್ದೀರಾ, ಪ್ರೇರಣೆಯಾಗಿದ್ದೀರಾ. ಆ ಭಗವಂತ ನಿಮಗೆ ಆಯುಷ್ಯ, ಆರೋಗ್ಯ, ಶಕ್ತಿ, ಯುಕ್ತಿ ಎಲ್ಲ ಕೊಟ್ಟು ಕಾಪಾಡಲಿ. ಹಾಗೆಯೇ ಯಾವ ಯಾರದೇ ಒಂದು ಹೊಗಳಿಕೆ ತೆಗಳಿಕೆಗೆ ಕಿವಿಗೊಡದೆ ನಿಮ್ಮ ಕಾಯಕವನ್ನು ನೀವು ಮುಂದುವರಿಸ್ರಿ. ಈ ಟೈಮಲ್ಲಿ ನನಗೊಂದು ಜಾನಪದ ಗೀತೆಯ ನಾಲ್ಕು ಸಾಲುಗಳು ನೆನಪಾಗ್ತಾ ಇದೆ. ಆ ಸಾಲುಗಳನ್ನು ನಾನು ಗಾಯತ್ರಿ ಮ್ಯಾಮ್ಗೆ ಡೆಡಿಕೇಟ್ ಮಾಡ್ತೀನಿ. ಬಾಗಾದಿ ಬಲಕಿರಲಿ, ವೈರೀತ ಎಡಕಿರಲಿ, ಚಾಡಿ ನನ್ನ ಮನೆಯ ಎದುರಿರಲಿ, ಚಾಡಿ ನನ್ನ ಮನೆಯ ಎದುರಿರಲಿ, ಬಲ ಭೀಮ ದೇವಾನನ ಮ್ಯಾಲೆ ದಯವಿರಲಿ, ದೇವಾನನ ಮ್ಯಾಲೆ ದಯವಿರಲಿ. ಮಂದೇನ ಕೊಟ್ಟೀತ ಮನವೇನ ದಣದೀತ, ಮಂಜಾನದಾಗ ಗಿರಿಮಲ್ಲ, ಮಂಜಾನದಾಗ ಗಿರಿಮಲ್ಲ ಕೊಟ್ಟರೆ ಮನೆ ತುಂಬಿ ನಮ್ಮ ಮನ ತುಂಬಿ, ಮನ ತುಂಬಿ ನಮ್ಮ ಮನ ತುಂಬಿ. ಹಾಗೆ ಇಲ್ಲಿ ಬಂದಂತಹ ನನ್ನ ಎಲ್ಲ ಸಹೋದರಿಯರಿಗೆ ಹಾಗೂ ಅವರ ಪರಿವಾರದವರಿಗೆ, ಮಕ್ಕಳಿಗೆ ಎಲ್ಲರಿಗೂ ಸಹ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನಿಜವಾಗ್ಲೂ ಕುಟುಂಬದವರ ಸಹಕಾರ ಇಲ್ಲದೆ ಯಾರೂ ಮುಂದೆ ಬರೋಕ್ಕಾಗಲ್ಲ. ನಾನು ನಿನ್ನೆ ತಾನೇ ಒಂದು ನ್ಯೂಸ್ ಪೇಪರಲ್ಲಿ ಓದ್ತಾ ಇದ್ದೆ, ಹೆಣ್ಣು ಭಾವನಾಜೀವಿ, ಅವಳು ದುರ್ಬಲಳು, ಇದು ನಿಜವೋ ಅಥವಾ ಸುಳ್ಳೋ ಅಂತ ಒಂದು ಪ್ರಶ್ನೆ ಇತ್ತು. ನಿಜವಾಗ್ಲೂ ಹೆಣ್ಣು ದುರ್ಬಲಳಲ್ಲ, ಅವಳು ಸಬಲೆ ಹಾಗೂ ಅವಳು ಭಾವನಾ ಭಾವನಾಜೀವಿ ನಿಜ. ಆದರೆ ಇಂತಹ ಒಂದು ಅಭಿಪ್ರಾಯ ಸಮಾಜದಲ್ಲಿ ನಿರ್ಮಾಣ ಆಗ್ಬಿಟ್ಟಿದೆ ಆಲ್ರೆಡಿ. ಅದನ್ನು ನಾವು ಹೋಗ್ಲಾಡಿಸ್ಬೇಕು ಅಂದರೆ ನಮಗೆ ಬೇಕಾಗಿರೋದು ಕೇವಲ ಸಹಕಾರ ಮಾತ್ರ. ಆ ಸಹಕಾರ ನಮ್ಮ ಎಲ್ಲ ಕುಟುಂಬದವರಿಂದ ನಮಗಿವತ್ತು ಸಿಕ್ಕಿರೋದಕ್ಕೆ ನಾವಿವತ್ತೆಲ್ಲ ಇಲ್ಲಿ ಬಂದಿದ್ದೀವಿ. ನಿಜವಾಗ್ಲೂ ಅವರಿಗೆ ನಾವು thanks ಹೇಳಬೇಕು. ಹಾಗೆ ನಮ್ಮ ನನಗೆ ಸತ್ಯ ಮತ್ತು ಪ್ರಾಮಾಣಿಕತೆ ಈ ಎರಡು ಅಂಶಗಳು ನನ್ನ ಮೇಲೆ ಪ್ರಭಾವ ಬೀರೋದಕ್ಕೆ ಕಾರಣ ನಮ್ಮ ಮನೆಯವರು. ಮತ್ತು ಏನನ್ನಾದರೂ ಮಾಡಿದರೂ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಮಾಡು, ಕೇವಲ ಮಾಡೋದಷ್ಟೇ ನಿನ್ನ ಕರ್ತವ್ಯ. ಈ ಅಂಶ ನನ್ನ ಮೇಲೆ ಪ್ರಭಾವ ಬೀರಿದ್ದು ನಮ್ಮ ಅಪ್ಪಾಜಿಯಿಂದ ಮತ್ತು ನನ್ನ ಮಗನಿಂದ. ಈ ಟೈಮಲ್ಲಿ ಅವರನ್ನು ನಾನು ನೆನೆಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ನಮ್ಮಮ್ಮ ಬಂದಿದ್ದಾರೆ, ಅವ್ರೇನು ಮಾತಾಡಲ್ಲ, ಅವರೆಲ್ಲ ಒಳಗೆ ಮನಸ್ಸಲ್ಲೇ ಏನೂ ಬಾಯಿ ಬಿಟ್ಟು ಮಾತಾಡಲ್ಲ ಅವರು. ಈ ಒಂದು ಕ್ಲಾಸ್ನಿಂದ ನಿಮಗೆಲ್ಲ ಎಷ್ಟು ಸಂತೋಷ ಸಿಕ್ಕಿದೆಯೋ ನನಗೂ ಅಷ್ಟೇ ಸಂತೋಷ, ಆತ್ಮತೃಪ್ತಿ ಸಿಕ್ಕಿದೆ. ಇಷ್ಟು ಸಾಕು ನನ್ನ ಜೀವನ ಸಾರ್ಥಕ ಮಾಡ್ಕೊಳ್ಳೋದಿಕ್ಕೆ.
ಕೊನೆಯದಾಗಿ ಒಂದು ಕನಕದಾಸರ ಕೃತಿಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಾನು ನೀನು ಎನ್ನದಿರು ಹೀನ ಮಾನವ, ಜ್ಞಾನದಿಂದ ನಿನ್ನ ನೀನೇ, ಜ್ಞಾನದಿಂದ ನಿನ್ನ ನೀನೇ ತಿಳಿದುಕೊಳ್ಳಲು, ಆ ನಾನು ನೀನು ಎನ್ನದಿರು ಹೀನ ಮಾನವ. ಹೆಣ್ಣು ಹೊನ್ನು ಮಣ್ಣು ಮೂರು ನಿನ್ನದೇನೆಲೋ, ಓ ಹೆಣ್ಣು ಹೊನ್ನು ಮಣ್ಣು ಮೂರು ನಿನ್ನದೇನೆಲೋ, ಅನ್ನದಿಂದ ಬಂದ ಕಾಮ ನಿನ್ನದೇನೆಲೋ, ಹೆಣ್ಣು ಹೊನ್ನು ಮಣ್ಣು ಮೂರು ನಿನ್ನದೇನೆಲೋ, ಅನ್ನದಿಂದ ಬಂದ ಕಾಮ ನಿನ್ನದೇನೆಲೋ, ಕರ್ಣದಿಂದ ಕೇಳುವ ಘೋಷ ನಿನ್ನದೇನೆಲೋ, ಕರ್ಣದಿಂದ ಕೇಳುವ ಘೋಷ ನಿನ್ನದೇನೆಲೋ, ನಿನ್ನ ಬಿಟ್ಟು ಪೋಪ ದೇಹ, ನಿನ್ನ ಬಿಟ್ಟು ಪೋಪ ದೇಹ ನಿನ್ನದೇನೆಲೋ, ನಾನು ನೀನು ಎನ್ನದಿರು ಹೀನ ಮಾನವ, ಜ್ಞಾನದಿಂದ ನಿನ್ನ ನೀನೇ, ಜ್ಞಾನದಿಂದ ನಿನ್ನ ನೀನೇ ತಿಳಿದುಕೊಳ್ಳಲು, ಓ ನಾನು ನೀನು ಎನ್ನದಿರು, ನೀನು ನಾನು ಎನ್ನದಿರು, ನಾನು ನೀನು ಎನ್ನದಿರು ಹೀನ ಮಾನವ, ಹೀನ ಮಾನವ, ಹೀನ ಮಾನವ. ಧನ್ಯವಾದ.
ಸಂಗೀತವೆಂದರೆ ಸುಗಂಧದ ಹೂವು, ಆ ಹೂವಿಗೆ ಜೀವ ತುಂಬುವ ದೀಪವು, ನಾದದಲ್ಲಿ ಮೂಡಿಸುವ ನವಚಿತ್ತಾರ ಇವರು ನಮ್ಮೆಲ್ಲರ ಹೃದಯದ ಸಾರ. ನಮ್ಮೆಲ್ಲರ ಹೃದಯದ ಸಾರ ಯಾರು? ಯಾರು ಹೇಳಿ? ಜೋರಾಗಿ ಹೇಳಿ. ವೀಣಾ ಸಂಗೀತ.
ಆಮೇಲೆ ವೀ ವೀಣಾಯಿಂದ ನಂದ ಮೇಡಮ್ ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ್ದೆ ಅಷ್ಟೇ. ನಾವು ಫೋನಲ್ಲಿ ಮಾತಾಡ್ತಿರ್ತೀವಿ, ಸಂಗೀತ ಬಗ್ಗೆ ಆಗಲಿ ಏನೇ ಒಂದು ಮಾಡಿದ್ರು ಅವಳು ನಾನು ಕೇಳ್ತಾಳೆ, ಹೇಳ್ತಾಳೆ. ಅದೇ ನನಗೆ ಭಾಳ ತುಂಬ ಖುಷಿ. ಆಮೇಲೆ ಎರಡು ಸಾವಿರದ ಹನ್ನೆರಡು ಏಪ್ರಿಲ್ ಇಪ್ಪತ್ನಾಲ್ಕರಂದು ನಮ್ಮೂರು ನ್ಯಾಮತಿ ಹತ್ರ ಚಟ್ನಳ್ಳಿ ಅಂತ ಅಲ್ಲಿ ಒಂದು ದೇವಸ್ಥಾನದ ಉದ್ಘಾಟನೆ ಇತ್ತು. ಅಲ್ಲಿ ಸಂಗೀತ ಕಚೇರಿ ಏರ್ಪಡಿಸಿದ್ವಿ ಸಂಗೀತ ಕಚೇರಿ ಏರ್ಪಡಿಸಿದ್ವಿ. ಆ ಸಂಗೀತ ಕಚೇರಿ ಬಂದ ಮಾಸ್ಟ್ರುಗಳೆಲ್ಲ ನಮ್ಮ ಮೈದ್ನಿಗೆ ನಮ್ಮ ಮಕ್ಕಳಿಗೆ ಎಲ್ಲ ಪರಿಚಯ ಇದ್ದರು. ಆವಾಗ ಅವ್ರನ್ನ ಕೇಳ್ಕೊಂಡ್ರು, ನಮ್ಮ ನಮ್ಮನೇಲೂ ಒಬ್ಬಳು ಮಗಳು ಇದ್ದಾಳೆ, ಅವಳನ್ನು ಹೇಳಕ್ಕೆ ಅವಕಾಶ ಕೊಡ್ರಿ ಅಂತ. ಆವಾಗ ಅವಳು ಹೇಳಿದ್ಲು. ಅಲ್ಲಿ ಒಂದು ಮೂರ್ನಾಲ್ಕು ಸಾವಿರ ಜನ ಸೇರಿದ್ರು. ಆವಾಗ ಅವಳು ಹಾಡಿದ್ಲು. ಆವಾಗಿನ ಖುಷಿ ನಾನು ಇವತ್ತೂ ಮರೆಯಲ್ಲ. ನಾನು ನನ್ ನೆನ್ಸ್ಕೊಂಡ್ರು ಇವಾಗಲೂ ನಡ್ಕ ಬರ್ತದೆ.
ಆ ಮಗಳು ಈ ಮಟ್ಟಕ್ಕೆ ಏರಿದಾಳೆ ಅಂದರೆ ಇವಾಗ ಎಷ್ಟು ಖುಷಿ ಆಗುತ್ತೆ ಅಂತ ನಾನು ಊಹಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಅದಕ್ಕೆಲ್ಲ ಪ್ರೇರಣೆ ಅಂದರೆ ನಮ್ಮ ಮಾವ ಆದರೆ ನಮ್ಮ ನಮ್ಮ ವೀಣಾನ ತಂದೆ ಮತ್ತು ಅವರ ಯಜಮಾನ್ರು ನಾಗರಾಜ್, ಅವ್ರ ಮಗ ಪ್ರೇಮ್. ಅವನು ಚಿಕ್ಕನಾದರೂ ಅವನ ಬುದ್ಧಿ ಎಷ್ಟು ಇದೆ ಅಂದರೆ ನಾವು ನೆನ್ಸ್ ನೆನ್ಸ್ಕೊಳ್ಳೋ ದಿನನೇ ಇಲ್ಲ ಅವನ್ನ, ಅಷ್ಟು ಒಳ್ಳೆ ಬುದ್ಧಿ. ವೀಣಾಗೆ ಇನ್ನೊಂದು ಹೇಳ್ತೀನಿ, ಅವಳು ಸಂಗೀತ ಹೇಳ್ಕೊಡ್ತಾಳೆ ಅಂದರೆ ಯಾರಿಂದಲೂ ಏನು ಪ್ರತಿಫಲನೆ ಎಕ್ಸ್ಪೆಕ್ಟ್ ಮಾಡದೇ ಹೇಳ್ಕೊಡ್ತಾ ಇದ್ದಾಳೆ. ಇದು ಹೀಗೆ ಮುಂದುವರಿಲಿ, ಎಲ್ಲರಲ್ಲೂ ಸ್ವಲ್ಪ ಆ ಭಾವನೆ ಬರಲಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಗಾಯತ್ರಿ ಮೇಡಮ್ ಇನ್ನೊಂದು ಕೇಳೋದು ಅಂದರೆ, ಇದನ್ನು ಯಾವತ್ತೂ ನೀವು ಕಮ್ಮಿ ಮಾಡಲೇಬೇಡ್ರಿ, ಹೆಚ್ಕೊತಾ ಇರ್ರಿ ಅಂತಲೇ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ನಿಮ್ಮಿಂದಲೇ ಎಲ್ಲ ನಿಮ್ಮನ್ನು ನೋಡೋ ಅವಕಾಶ ನಮ್ಮ ಮನೆ ಮಗಳು ನಮ್ಮ ಮಗಳಾದ ಅವಳಿಂದ ತಿ ಸಿಕ್ತಲ್ಲ ಅಂತ ಇನ್ನೂ ಖುಷಿ ಪಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನು ಹೇಳೋದಂದರೆ, ನೀವು ಎಲ್ಲರೂ ಸಂಗೀತ ಕಲಿತಾಯಿದ್ದೀರಿ, ಅದು ಖುಷಿನೇ. ಆ ಸಂಗೀತದಲ್ಲಿ ನೀವು ವೀಣಾ ಮೇಡಮ್ ಥರ ನೀವು ಒಬ್ಬರು ಮೇಡಮ್ ಆಗಿ ಇನ್ನೊಬ್ಬರಿಗೆ ಕಲಿಸ್ಬೇಕು ಅನ್ನೋದೇ ನನ್ನ ಆಸೆ. ಅದು ಎಲ್ಲರಲ್ಲೂ ಇರಲಿ, ಎಲ್ಲರೂ ಶಾರದೆ ಅದನ್ನು ನಿಮ್ಗೆ ಹೆಚ್ಚಿಸ್ಲಿ ಅಂತ ನಾ ಕೇಳ್ಕೊಂತ ಎರಡು ಮಾತು ಮುಗಿಸ್ತಾ.
ನನಗೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಮಗಳ ಬಗ್ಗೆ ತುಂಬ ಸಂತೋಷ ಆಗ್ತಾ ಐತಿ ಇವತ್ತು. ಅವಳು ಸಣ್ಣವಳಿದ್ದಾಗಿಂದನೂ ಸಂಗೀತ ಅಂದ್ರೆ ತುಂಬ ಇಷ್ಟ ಅವಳಿಗೆ. ಮೂರು ವರ್ಷದವಳಿದ್ದಾಳಿಂದನೂ ಸಂಗೀತ ಕಲಿಬೇಕು ಅಂತ ಆಸೆ ಇತ್ತು ಅವಳಿಗೆ. ಅದು ನಮಗೆ ಅದು ಆಗಲಿಲ್ಲ ಕಲ್ಸಕ್ಕೆ. ಈಗ ಅವಳು ಸ್ವಂತ ಅವ್ರ ಕಾಲ ಮೇಲೆ ಅವಳು ನಿಂತಿದ್ದಾಳೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವ್ರ ಮನೆ ಸಹಕಾರದಿಂದ ಅವಳು ಈ ಮಟ್ಟಕ್ಕೆ ಬೆಳೆದಿದ್ದಾಳೆ. ತುಂಬ ಸಂತೋಷ ಆಗ್ತಾ ಐತಿ. ಅವಳು ಕಾಲೇಜಿಗೆ ಹೋಗ್ಬೇಕಾದ್ರೆ ಸಂಗೀತ ಕಲಿಯಕ್ಕೆ ಹೋಗ್ತಾ ಇದ್ಲು. ಅವ್ರ ಟೀಚರ್ ಯಾಕೋ ಒಂದ್ ದಿವಸ ಹೋಗ್ಲಿಲ್ಲ ಅಂದ್ರೆ ಟೀಚರ್ ಹುಡುಗರು ಕಳ್ಸೋರು ಮನೆಗೆ, ಕರ್ಕೊಂಡು ಹೋಗ್ರಿ ವೀಣಾನ ಅಂತ. ಇವಳು ಹೋಗದೆ ಅವ್ರು ಕ್ಲಾಸೇ ಮಾಡ್ತಿರ್ಲಿಲ್ಲ. ಅದು ಒಂದು ಸಂತೋಷದ ವಿಷಯನೇ. ತುಂಬಾ ಸಂತೋಷದಿಂದ ಕಲಿತಿದ್ಲು. ಕಾಲೇಜ್ ಇದ್ದಾಗ ಏನಾದ್ರು ಪ್ರೇಯರ್ಗೆಲ್ಲ ಇವಳಿಗೆ ಹಾಕಿದ್ರೆ ಅಯ್ಯೋ ಎಲ್ಲ ಹುಡುಗಿಯರೆಲ್ಲ ಹೇಳ್ತಿದ್ರು, ವೀಣಾ ಹೋಗೋವರೆಗೂ ನಾವು ಯಾರು ಭಾಗವಹಿಸಂಗಿಲ್ಲ, ಎಲ್ಲ ಅವಳಿಗೆ ಅಂತ ಹೇಳ್ತಾ ಇದ್ರು. ಹಂಗಾಗಿ ಅವಳು ಜರ್ನಿ ಆವಾಗ ಸ್ವಲ್ಪ ನಡೀತು. ಆಮೇಲೆ ಮತ್ತೆ ನಮ್ಗೆ ಅದನ್ನ ಮುಂದುವರ್ಸಕ್ ಆಗ್ಲಿಲ್ಲ ತಂದೆ ತಾಯಿಗೆ. ಈಗ ಅವಳೇ ಸ್ವಂತಕ್ಕೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾಳೆ. ಅದು ನಮಗೆ ತುಂಬಾ ಸಂತೋಷದ ವಿಷಯ.
ತುಂಬ ಇದಾಗಿರೋದು ಅವಳಿಗೆ ಕಲ್ತಿದ್ದಾಳೆ. ನಮಗೂ ತುಂಬ ಖುಷಿ ನಮ್ಮ ಮಗಳು ಅಂತಂದು. ಇಷ್ಟ, ಎಲ್ರಿಗೂ ಒಳ್ಳೇದಾಗಲಿ.
ಪ್ರಬುದ್ಧತೆ ಅಪ್ಪನ ಜವಾಬ್ದಾರಿಯ ಕ್ರೋಢೀಕರಣವೇ ಈ ವೀಣಾ ಮೇಡಮ್ ಮಗಳು ಎಂದು ವೀಣಾ ಮೇಡಮ್ ರವರ ತಾಯಂದಿರು ಒಂದೆರಡು ಮಾತನಾಡಿದ್ದಕ್ಕೆ ಧನ್ಯವಾದಗಳು. ಮುಂದೆ ಅನಿಸಿಕೆಗಳು ಸವಿತಾ ಸಿದ್ದೇಶ್ ಅವರಿಂದ.
ಏನು ಹೇಳಬೇಕು ಗೊತ್ತಿಲ್ಲ, ಹೇಗೆ ಹೇಳಬೇಕು ಅಂತೂ ಗೊತ್ತಾಗ್ತಾ ಇಲ್ಲ. ನಾನು ಆಯಿತು, ನನ್ನ ಬಿಸ್ನೆಸ್ ಆಯಿತು, ನನ್ನ ಮನೆ ಆಯಿತು, ಅಷ್ಟರೊಳಗೆ ಇದ್ದಿದ್ದು. ಸೊ ನಮ್ಮ ಅತ್ತೆ ಸುಮಾ ಸದಾನಂದವರು ನನ್ನ ಕ್ಲಾಸಿಗೆ ಸೇರಿದ್ದೀನಿ ಕಣೆ, ಚೆನ್ನಾಗಿರುತ್ತೆ ಜಾಯಿನ್ ಆಗು ಅಂತ ಕೇಳಿದರು. ಸೊ ಅವ್ರು ಸೇರಿ ನೆಕ್ಸ್ಟ್ ವೀಕಲ್ಲಿ ನಾನು ಜಾಯಿನ್ ಆದೆ. ಹೇಗೆ ಅನ್ಸುತ್ತೆ ಮನಸ್ಸಿಗೆ ದೇವ್ರ ಮನೆಗೆ ಹೋದಾಗ ಅಂದರೆ ಹೇಳೋಕ್ಕಾಗೋದಿಲ್ಲ. ದೇವರನ್ನ ಏನೋ ನೆನ್ಸ್ಕೊಂಡು ಪೂಜೆ ಮಾಡ್ತಾ ಇದ್ವಿ, ಇವಾಗ ವೀಣಾ ಮೇಡಮ್ ನೆನ್ಸ್ಕೊಂಡು ಪೂಜೆ ಮಾಡೋಂಗಾಗಿದೆ.
ಇನ್ನೊಂದು ಹೇಳ್ಬೇಕಂದ್ರೆ, ಮನೇಲಿ ಪೂಜೆ ಮಾಡಬೇಕಾದ್ರೆ ಏನು ಅನ್ನಿಸ್ತಾ ಇತ್ತು, ಏನೇನೋ ಚಿಂತೆಗಳು ತಲೆಯಲ್ಲಿ ಬರ್ತಾ ಇತ್ತು. ಸೊ ಯಾವುದೂ ಬರಲ್ಲ, ಹಾಡುಗಳು ಯಾವ್ದು ಹೇಳ್ಬೇಕು ಅಂತ, ಇವತ್ತು ಯಾವ ವಾರ ಯಾವ ಹಾಡು ಹೇಳ್ಬೇಕು, ಮೋಸ್ಟ್ಲಿ ನನಗೆ ಅನ್ನಿಸ್ತಾ ಇದೆಯೋ ಅಥವಾ ನಿಮಗೂ ಎಲ್ಲ ಅನ್ನಿಸ್ತಿದ್ಯೋ ನನಗೆ ಗೊತ್ತಿಲ್ಲ. ಬಟ್ ಇದು ಗಾಡ್ ಗಿಫ್ಟ್ ಅಂತ ಹೇಳ್ತೀನಿ. Thank you.
ಇಲ್ಲಿ ನೀವು ನೋಡ್ತಾ ಇರೋದು ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಕೂರಿಸ್ಬಿಟ್ಟು ಸ್ಟೇಜ್ ಮೇಲೆ ಅರಿಶಿನ ಕುಂಕುಮ ಕೊಟ್ಟು, ಫಲತಾಂಬೂಲ ಹೂವು ಎಲ್ಲ ಕೊಟ್ಟು ನಿಜವಾಗ್ಲೂ ಒಂದು ರೀತಿ ತವ್ರ ಮನೇಲಿ ಬಾಗಿನ ಕೊಟ್ಟಂಗೆ ಕೊಟ್ಟರು. ಅಷ್ಟು ಖುಷಿ ಆಯಿತು ನನಗೆ, ಇಬ್ರಿಗೂ ಕೂರಿಸಿ ಸನ್ಮಾನ ಮಾಡಿದ್ರು. ಅದೇ ರೀತಿ ವೀಣಾ ಮೇಡಮ್, ಇದು ಈವೆಂಟ್ ಅವ್ರದ್ದು, because ಒಂದು ಮ್ಯೂಸಿಕ್ ಟೀಚರಾಗಿ ಈ ರೀತಿಯಲ್ಲಿ ಇಷ್ಟು ಜನರ ಪ್ರೀತಿ ಗಳಿಸೋದು, ಇಷ್ಟು ಜನರನ್ನು ಸೇರಿಸೋದು ಒಂದು ಸಾಮಾನ್ಯದ ವಿಚಾರ ಅಲ್ಲ. ಸೊ ಅವರ ಈ ಸಾಧನೆಗೆ ಎಲ್ಲರೂ ಸೇರಿಕೊಂಡು ಅವ್ರಿಗೂ ಕೂಡ ಸನ್ಮಾನ ಮಾಡಿದ್ರು. ಅವರ ಸ್ಟೂಡೆಂಟ್ಸ್ ಅಂತೂ ನೋಡಬೇಕಿತ್ತು, ಅಷ್ಟು ಖುಷಿ ಅವ್ರಿಗೆ. ನನ್ನನ್ನು ಎಷ್ಟು ಆತ್ಮೀಯವಾಗಿ ಮಾತಾಡಿಸ್ತಾ ಇದ್ರು ಅಥವಾ ಜೊತೆಯಲ್ಲಿದ್ದರು, ಅಷ್ಟು ಅದಕ್ಕಿಂತ ಹೆಚ್ಚು ಆತ್ಮೀಯವಾಗಿ ಅವರ ಟೀಚರ್ ಜೊತೆಲಿದ್ದರು. ತುಂಬ ಖುಷಿಯಾಯಿತು ನೋಡಿ. ಏನಂದರೆ ಇದು ಈ ಪ್ರೀತಿ ಗಳಿಸೋದಿದೆಯಲ್ಲ, ಒಂದು ದೊಡ್ಡ ಸಾಧನೆಯೇ ಸರಿ. ನಾವು ಹಣ ಗಳಿಸ್ಬೋದು, ಯಾವ ಯಾವ ರೂಪದಲ್ಲಾದರೂ ಹಣಗಳನ್ನು ಹಣನ ಗಳಿಸ್ತಾ ಹೋಗ್ಬೋದು, ಆದರೆ ಪ್ರೀತಿ ಗಳಿಸೋದು ತುಂಬ ಅಂದರೆ ತುಂಬಾ ಕಷ್ಟದ ಕೆಲಸ. ಆ ಸಾಧನೆಯನ್ನು ಇವತ್ತು ವೀಣಾ ಮೇಡಮ್ ಮಾಡಿದ್ದಾರೆ. ನಮ್ಮ ಮನೆಯವ್ರು ಯಾವ ಕಾರಣಕ್ಕೂ ಸ್ಟೇಜ್ ಮೇಲೆ ಬರಲ್ಲ ಅಂದರು, ಬಟ್ ಬಿಡಲಿಲ್ಲ ಸ್ಟೂಡೆಂಟ್ಸ್ ಎಲ್ಲ ಸೇರಿ, ಇಲ್ಲ ಸರ್ ಬನ್ನಿ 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 ಅಂತ ಹೇಳಿ ಕರ್ಕೊಂಡು ಬಂದರು. ಅಷ್ಟೇ ಅಲ್ಲ, ನೆಕ್ಸ್ಟು ಇವರು ನಂದಾ ಕುಲಕರ್ಣಿ ಅಂತ ಹೇಳಿ ಮೂಲತಃ ಹುಬ್ಳಿಯವರು. ಇವರು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮನ ಸ್ಟೂಡೆಂಟ್ಸ್ಗಳಿಗೆ ಹೇಳ್ಕೊಡ್ತಾ ಇದ್ದಾರೆ ಸದ್ಯಕ್ಕೆ. ಅಂದರೆ ಇವರಿಗೆ ಆನ್ಲೈನ್ ಮಾಸ್ ಮಾಸಾಗಿ ಕ್ಲಾಸ್ ಅಂದರೆ ತುಂಬ ಜನರಿಗೆ ಕ್ಲಾಸ್ ತೊಗೊಳಕ್ಕಾಗಲ್ಲ, ಹಾಗಾಗಿ ಸದ್ಯಕ್ಕೆ ಕೆಲವರಿಗೆ ಹೇಳ್ಕೊಡ್ತಾ ಇದ್ದಾರೆ ಅಷ್ಟೇ. ಅವರು ವೀಣಾ ಮೇಡಮ್ಗೂ ಕೂಡ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಕಲಿಸಿದಂಥ ಗುರುಗಳು. ಸೊ ಅವ್ರನ್ನೂ ಕೂಡ ಅವತ್ತು ಇನ್ವೈಟ್ ಮಾಡಿ ಅವ್ರಿಗೂ ಕೂಡ ಒಂದು ಸನ್ಮಾನನ ಮಾಡಿದ್ರು. ನೆಕ್ಸ್ಟು ವೀಣಾ ಮೇಡಮ್ ಮತ್ತು ಅವರ ಯಜಮಾನರು. ನಾನು ಕೂಡ ವೀಣಾ ಮೇಡಮ್ಗೆ ಒಂದು ಪುಟ್ಟ ಉಡುಗೊರೆಯನ್ನು ತಂದಿದ್ದೆ, ಅಂದರೆ ಸ್ಟೇಜ್ ಮೇಲೆ ಕೊಡಬೇಕು ಅಂತ ಹೇಳಿ. ಸೊ ನಮ್ಮ ಮನೆಯವ್ರನ್ನ ಕರ್ಕೊಂಡು ಕಾರ್ ಹತ್ರ ಹೋಗಿ ತೊಗೊಂಡು ಬಂದೆ. ಇವರೆಲ್ಲ ಸನ್ಮಾನ ಮಾಡೋಷ್ಟ್ರಲ್ಲಿ ನಾವು ಬಂದು ನಾವು ಕೂಡ ಸನ್ಮಾನ ಮಾಡಿದ್ವಿ. ಒಟ್ಟಾರೆ ಹೇಳಬೇಕು ಅಂದರೆ ತೃಪ್ತಿ, ಸಂತೋಷ, ನೆಮ್ಮದಿ ಎಲ್ಲ ಸಿಕ್ಕಂಥ ದಿನ ಅಂತಲೇ ಹೇಳ್ಬೋದು. ಈ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಾ ಇನ್ನು ಉಳಿದ ಭಾಗನೂ ಕೂಡ ಇವತ್ತಿನ ಇವತ್ತು ಸಂಜೆನೇ ನಾನು ಇದನ್ನು ಹಾಕ್ತಾಯಿದ್ದೀನಿ, ಮಿಸ್ ಮಾಡದೆ ನೋಡಿ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳದೋಟ ಕೆಳಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ. ಬ್ರಹ್ಮ ಬ್ರಹ್ಮಾನುಭವಿಯಾಗೋ ಮಂಕುತಿಮ್ಮ ಎಂಬ ಡಿ ವಿ ಜಿಯವರ ಕಗ್ಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮುನ್ನಡೆಸೋಣ. ಮುಂದೆ ನಮ್ಮ ಅತಿಥಿಗಳಾದಂತಹ ಗಾಯತ್ರಿ ಮೇಡಮ್ ರವರು ಒಂದೆರಡು ನುಡಿಗಳನ್ನು ನುಡಿಯಲಿದ್ದಾರೆ.
ಮೊದಲಿಗೆ ನಮಸ್ಕಾರ ಎಲ್ರಿಗೂ. ಸ್ವಾಗತ ನಮ್ಮ ಜಿಲ್ಲೆಗೆ. ಯಾವಾಗಲೂ ಹೇಳ್ತೀನಿ ನಮ್ಮೂರು ಸಂತಬೆನ್ನೂರು ಸಂತಬೆನ್ನೂರು ಅಂತ. ದಾವಣಗೆರೆ ನನ್ನ ಜಿಲ್ಲೆ. ನಾನು ಕೆಲಸ ಮಾಡಿದ ಇದೇ ಊರಲ್ಲಿ, ಶಿಕ್ಷಕಿಯಾಗಿ ಹತ್ತು ವರ್ಷ ಸೇವೆ ಸಲ್ಲಿಸಿದ ಇದೇ ಊರಲ್ಲಿ. ಆ ಬಹುಶಃ ಅದೇ ಕಾನ್ಫಿಡೆನ್ಸ್ ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ, ಧೈರ್ಯವಾಗಿ ಕ್ಯಾಮ್ರಾನ ಫೇಸ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದು ನನ್ನ ಪ್ರೊಫೆಷನ್. ಸೊ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಅನ್ಕೊಂಡಿರ್ಲಿಲ್ಲ, ಈಗ ಎರಡು ವರ್ಷದ ಕೆಳಗೆ ವೀಣಾ ಕಾಲ್ ಮಾಡಿದ್ರು, ಮ್ಯಾಮ್ ನಾನು ನಿಂಗೆ ಸಂಗೀತ ಕಲಿಸ್ಬೇಕಂತಿದ್ದೀನಿ ಅಂದರು. ನಾನು ಅನ್ಕೊಂಡೆ ಅದು ಯೋಗ ಮೇಡಮ್ನ ಪ್ರಮೋಷನ್ ಮಾಡೋಕ್ಕೆ ಮುಂಚಿನ ವಿಚಾರ. ನಾನು ಅನ್ಕೊಂಡಿದ್ದೆ ಆನ್ಲೈನಲ್ಲಿ ಇದೆಲ್ಲ ಸಾಧ್ಯನಾ, ಹೆಂಗೆ ಮಾಡ್ತಾರೆ ಇವರು ಅಂತ. ಬಟ್ ನನ್ಗೆ ಇಲ್ಲ ಅನ್ಲಿಕ್ಕೆ ಆಗೋದೇ ಇಲ್ಲ. ಒಂದು ನಾವು ಧ್ಯೇಯ ಇಟ್ಕೊಂಡಿರೋದಂದ್ರೆ ನಮ್ಮ ಚಾನಲಲ್ಲಿ ಒಬ್ಬರನ್ನ ಒಂದು ಪ್ರೊಫೆಷನ್ನ ನಾವು ಪ್ರಮೋಷನ್ ಮಾಡಿದ್ಮೇಲೆ ಇನ್ನೊಬ್ಬರನ್ನ ಮಾಡಲ್ಲ. ಅಂದರೆ ಈಗ ಸಂಗೀತ ಮೇಡಮ್ ಆಯಿತು, ಇನ್ಯಾವ ಸಂಗೀತ ಟೀಚರ್ಸ್ನು ನಾವು ಪ್ರಮೋಷನ್ ಮಾಡಲ್ಲ. ಸೊ ಆ ರೀತಿ ಸಂಗೀತದವ್ರು ಇರಲಿಲ್ಲ. ಸರಿ ನೋಡೋಣ ಒಂದು ಪ್ರಯತ್ನ ಅಂತ ವೀಣಾ ಒಂದು ಹಾಡು ಹೇಳಿ ಕಳಿಸಿದ್ರು. ಒಂದು ರೂಮಲ್ಲಿ ಕುತ್ಕೊಂಡು ಅವರೇ ನನಗೆ ಹಿಂಜರಿಕೆನೂ ಇದೆ ಮ್ಯಾಮ್, ನಂಗೆ ಗೊತ್ತಿಲ್ಲ ಹೆಂಗೆ ಮಾಡ್ತೀನಿ ಅಂತ, ಬಟ್ ಪ್ರಯತ್ನ ಮಾಡ್ಬೇಕಂತಿದ್ದೀನಿ, ಪ್ರೊಫೆಷ್ನಲಿ ಅಷ್ಟೊಂದು ಕಲ್ತಿಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಮಾಡೋಣ ಒಂದು ಪ್ರಯತ್ನ ಮಾಡೋಣ ನೋಡೋಣ ಅಂದ್ಕೊಂಡು ನಾನು ಆ ತುಣುಕುಗಳನ್ನ ಅಷ್ಟೇ ಹಾಕಿದ್ದು. ವೀಣಾನ ಹೋಗಿ ಇಂಟರ್ವ್ಯೂ ಮಾಡಲಿಲ್ಲ, ನಾನು ಅವ್ರದ್ದು ರೆಕಾರ್ಡ್ ಮಾಡಲಿಲ್ಲ. ನಮ್ಮದು ಊರೂರುಗಳಿಗೆ ಓಡಾಡಿ ಅವ್ರು ಮಾಡೋ ಕೆಲಸಗಳನ್ನ ವಿಡಿಯೋ ಮೂಲಕ ತೋರಿಸಿ ಪ್ರಮೋಷನ್ ಮಾಡ್ತೀವಿ. ಆದರೆ ವೀಣಾ ಒಂದು ಒಂದು ಎಕ್ಸೆಪ್ಷನ್ ಕೇಸು, ಅವರು ಆನ್ಲೈನ್ ಮೂಲಕನೇ ಕಳಿಸ್ಕೊಟ್ರು. ಅದನ್ನೇ ನಾನು ನನ್ನ ವಿಡಿಯೋದಲ್ಲಿ ಹಾಕಿದೆ.
ನನ್ಗಿವತ್ತು ಸರ್ಪ್ರೈಸ್ ಆಗಿದೆ, ಒಂದು ಖುಷಿ ಆಗ್ತಾ ಇದೆ, ಇಷ್ಟು ಜನ ಸ್ಪಂದಿಸ್ತಾ ಇದ್ದಾರೆ ನಿಜವಾಗ್ಲೂ ಅಂತ ಅನ್ಸುತ್ತೆ. ಮೊದಲನೇ ಈವೆಂಟ್ ನಾವು ಸ್ಫೂರ್ತಿಧಾಮ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ. ಆ ಈವೆಂಟ್ ತಯಾರಿ ನಡೆಸುವಾಗ ಪ್ರಾರ್ಥನೆ ಮಾಡೋರು ಯಾರು, ದೀಪ ಹಚ್ಚುವಾಗ ಹಾಡು ಯಾರು ಹೇಳ್ತಾರೆ, ಇದೊಂದು ಚಿಂತೆ ಆಗಿತ್ತು. ಯಾರ್ಯಾರನ್ನೋ ಕೇಳ್ಕೊಂಡಾದ್ಮೇಲೆ ನನ್ನ ಫ್ರೆಂಡು ನನ್ನ ಮಗಳನ್ನ ಕರ್ಕೊಂಬಂದು ಹೇಳಿಸ್ತೀನಿ ಅಂದ್ಲು. ಸ್ವಲ್ಪ ನಿರಾಳ ಅನಿಸ್ತು. ಅದಾಯ್ತು. ಆಮೇಲೆ ವೀಣಾ ಮೇಡಮ್ನ ಪ್ರಮೋಷನ್ ಮಾಡಿದ್ವಿ. ಇಲ್ಲಿವರೆಗೂ ನಾನು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ, ಯಾರು ಬರ್ತಾರಂತನೂ ಕೇಳಲ್ಲ. ಆದ್ರೆ ಈ ಟೀಮ್ ಹೆಂಗಿದೆ ಅಂದ್ರೆ ನಿಜವಾಗ್ಲೂ ನಮ್ಮ ಕಾರ್ಯಕ್ರಮ ಇಂಥ ಊರಲ್ಲಿ ಅಂತ ಹೇಳಿ ನಾನು ಅದ್ರಲ್ಲೂ ನನ್ನ ವ್ಲಾಗ್ಸ್ ಅಲ್ಲಿ ಹೇಳ್ತಾ ಇರ್ತೀನಿ. ವೀಣಾ ಅವ್ರಿಗೂ ನಾನು ಕಾಲ್ ಮಾಡಿ ಹೇಳಿರಲ್ಲ. ಒಂದು ಐದಾರು ಜನ, ಏಳೆಂಟು ಜನ, ಹತ್ತು ಜನ ತನಕನೂ ಒಂದು ಅಚ್ಚುಕಟ್ಟಾಗಿ ರೆಡಿಯಾಗಿ ಒಂದೇ ಥರ ಬಟ್ಟೆಗಳನ್ನು ಹಾಕ್ಕೊಂಡು ರೆಡಿಯಾಗಿ ಬಂದಿರ್ತಾರೆ. ನಮಗೆ ನೋಡುವಾಗಲೇ ಇಷ್ಟು ಸಂತೋಷ, ನೋಡಿದ ತಕ್ಷಣ ಗೊತ್ತಾಗತ್ತೆ ಮ್ಯೂಸಿಕ್ ಟೀಮ್ ಇದು ಅಂತ. ಬಂದು ಪ್ರಾರ್ಥನೆ ಹೇಳ್ತಾರೆ, ಜ್ಯೋತಿ ಬೆಳೆಸುವಾಗ ಹಾಡು ಹೇಳ್ತಾರೆ, ಕಾರ್ಯಕ್ರಮ ಮುಗ್ದೇ ಹೋಗುತ್ತೆ. ಅದು ಹೆಂಗ್ ಮುಗೀತು ಅಂತ ನನಗೆ ಗೊತ್ತಾಗಿರಲ್ಲ. ಅದೊಂದು ದೊಡ್ಡ ಉಪಕಾರ ನನಗೂ ಆಗ್ತಾ ಇದೆ ವೀಣಾ ಅವ್ರ ಕಡೆಯಿಂದ. Thank you Veena ma'am. And ನಿಮ್ಮೆಲ್ಲರಿಗೂ ನಿಜವಾಗ್ಲೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಹುರುಪಿಂದ ಎಷ್ಟು ನಿಮ್ಮಲ್ಲಿ ಎನರ್ಜಿ ಇದೆ ಅಂದ್ರೆ ಎಲ್ಲೆಲ್ಲಿಂದ ಬಂದಿದೆ. ಈಗ ಕಾರ್ಕಳದಿಂದ ಬಂದಿದ್ದಾರೆ, ಈಗ ಬಾಗಲಕೋಟೆ ಅಲ್ಲಿಂದ ನಿವೇದಿತಾ ಅವ್ರು ಬಂದಿದ್ದಾರೆ. ಇದೆಲ್ಲ ಕೇಳುವಾಗ ನನಗೆ ಆಶ್ಚರ್ಯ ಆಗುತ್ತೆ, ನಿಜವಾಗ್ಲೂ ಅಷ್ಟು travel ಮಾಡ್ಕೊಂಡು ಇದಕ್ಕೋಸ್ಕರ ಬಂದಿದಾರಾ ಅಂತ ಹೇಳಿ. ಅದು ಸಾರ್ಥಕ ಅನಿಸ್ತಾ ಇದೆ ನನಗೆ. ಇಲ್ಲಿಗೆ ಬಂದ್ಮೇಲೆ ಅನ್ಸಿದ್ದು ನಿಜವಾಗ್ಲೂ ಸಾರ್ಥಕ ಆಯ್ತು. ಆ ಮುಂದೆ ಮುಂದೂಡಿದೇ ಚೆನ್ನಾಗಾಯ್ತು. ಯಾಕಂದ್ರೆ ನಿಮ್ಮೆಲ್ಲರೂ ನಾನು ಈ ತರ ಭೇಟಿ ಮಾಡಕ್ ಆಗ್ತಾ ಇರ್ಲಿಲ್ಲ. ಆಮೇಲೆ ಪ್ರತಿ ವಾರನೂ ನಾನು ಆವಾಗ ಸಿಗ್ತೀನಿ ಇವಾಗ ಸಿಗ್ತೀನಿ ಅನ್ನೋಷ್ಟು ದೊಡ್ಡ ವಿ ಐ ಪಿನೂ ನಾನಲ್ಲ. ಆದ್ರೆ ಆ ಕೆಲಸಗಳು ಹಂಗಿದ್ದಾಗ ನನಗೂ ಎಲ್ಲೋ ಒಂದ್ ಕಡೆ ಮುಜುಗರ ಆಯ್ತು. ಪ್ರತಿ ಸಲ ಏನಾದ್ರೂ ಒಂದು ಹೇಳೋದಕ್ಕಿಂತ ಆಗಿದ್ದಾಗ್ಲಿ ಈ ಸಲ ಮಾಡೇ ಬಿಡೋಣ ಅನ್ಕೊಂಡು. ಇವತ್ತು ಬೆಳಗ್ಗೆನೂ ಹೊರಡುವಾಗ ಅಷ್ಟು ಕೆಲಸ ಗಡಿ ಬಿಡಿ ಆದ್ರೂ ಏನಾದ್ರೂ ಆಗ್ಲಿ ಹನ್ನೊಂದುವರೆಗೆ ಅಲ್ಲಿ ಇರ್ಬೇಕು ಅನ್ಕೊಂಡು ಹೊರಟ್ವಿ. ಹ್ಮ್ ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಅವ್ರಿಗೂ ಕೂಡ ಆಪರೇಷನ್ ಆಗಿ ಇತ್ತೀಚೆಗೆ ಒಂದು ಹದಿನೈದು ದಿನನೂ ಆಗಿಲ್ಲ ಇನ್ನ. ಬಟ್ ಸ್ಟಿಲ್ ನಾನು ಅವ್ರ ಮೇಲೆ ಡಿಪೆಂಡ್, ಅವ್ರನ್ನ ಬಿಟ್ಟಂತೂ ಎಲ್ಲೂ ಬರಲ್ಲ. ಈಗ ಅವರೇ ಡ್ರೈವ್ ಮಾಡ್ಕೊಂಡೇ ಬಂದಿದ್ದು, ಕೈ ಆಪರೇಷನ್ ಆಗಿದ್ರು ಕರ್ಕೊಂಡು ಬಂದ್ರು. ವೀಣಾ ಅವ್ರಿಗೆ ನಾಗರಾಜ್ ಸರ್ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು ಹಾಗೆ ನಮ್ಮನೇಲೂ ಮಗ ಮನೆಯವರು ಅವ್ರ ಪ್ರೋತ್ಸಾಹ ಇಲ್ಲದೆ ನಿಜವಾಗ್ಲೂ ನಾನು ಇಲ್ಲಿ ನಿಂತ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಾ ಇರ್ಲಿಲ್ಲ. ನಾನು ಯಾರು ಅಂತ ಕೂಡ ಯಾರಿಗೂ ಗೊತ್ತೂ ಆಗ್ತಾ ಇರ್ಲಿಲ್ಲ. ನಿಸ್ವಾರ್ಥ ಸೇವೆ ಅಂತ ಹೇಳ್ತಿದ್ದೀನಿ, ಹೇಳ್ತಿದ್ದಾರೆ ಮೇಡಮ್, ಹೇಳ್ತಾ ಇದ್ರು ಅವಾಗಿನ ನೀವು ನಿಸ್ವಾರ್ಥ ಸೇವೆ ಮಾಡ್ತಾ ಇದ್ದೀರಾ ಅಂತ. ಇದಕ್ಕೆ ಕಾರಣ ಕೂಡ ಮನೆಯವರು ಮತ್ತು ಮಗನೇ. ಒಂದೇ ಮಾತು, ಕಳ್ಸಿದ ವಸ್ತುಗಳನ್ನೆಲ್ಲ ತಗೊಂಡು ಫ್ರೀಯಾಗಿ ಕಳಿಸ್ತಾರೆ, ದುಡ್ಡು ಕೊಡ್ತಾರೆ ಅಂತ ಎಲ್ಲದನ್ನು ಪ್ರಮೋಷನ್ ಮಾಡ್ಕೊಳ್ತಾ ಹೋದ್ರೆ ನಿನ್ಗೊಂದು ಬೆಲೆ ಇರಲ್ಲ, ನಮಗದ್ರ ಅವಶ್ಯಕತೆನೂ ಇಲ್ಲ. ಆ ಬಹುಶಃ ದೇವ್ರ ದಯೆ ಅನ್ಕೋತೀನಿ, ವೀಣಾ ಮೇಡಮ್ಗಾಗ್ಲಿ ನನಗಾಗ್ಲಿ ಒಂದು ನಾನು ಸಾಮ್ಯತೆನ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ದುಡಿಮೆ ಮೇ ದುಡಿಮೆಯಲ್ಲೇ ನಮ್ಮ ಗಂಡ ಮಕ್ಕಳು ಡಿಪೆಂಡ್ ಆಗಿದ್ರೆ ನಮ್ಮ ಜೀವನ ಬೇರೆ ರೀತಿಯಲ್ಲಿ ಹೋಗ್ತಿತ್ತೇನೋ. ದುಡ್ಡಿಗೋಸ್ಕರ ಪ್ರತಿ ತಿಂಗಳು ವೀಣಾ ಮ್ಯಾಮ್ ಏನಾಗ್ತಿತ್ತು, ಒಂದನೇ ತಾರೀಕು ಅವರು ಕೆಲವು ಫೀಸ್ ತಗೋಬೇಕು ಅಂದ್ರೆ ನೆಕ್ಸ್ಟ್ ಒಂದನೇ ತಾರೀಕು ಯಾವಾಗ ಬರುತ್ತೋ ಅಂತ ಕಾಯ್ಬೇಕಿತ್ತು. ಅಲ್ಲಿ ವಿದ್ಯೆಗಿಂತ ಹಣ ಪ್ರಾಮುಖ್ಯತೆ ತಗೊಳ್ತಾ ಇತ್ತು. ದೇವ್ರ ದಯದಿಂದ ಅವ್ರಿಗೂ ಆ ಒಂದು ಪರಿಸ್ಥಿತಿ ಇಲ್ಲ, ನನಗೂ ಆ ಪರಿಸ್ಥಿತಿ ಇಲ್ಲ. ಸೊ ನಮ್ಗೆಲ್ಲ ಹೇಗಾಗಿದೆ ಅಂತಂದ್ರೆ ಯಾವ್ದಾದ್ರು ಒಂದು ರೂಪದಲ್ಲಿ ಸೇವೆ ಮಾಡೋಕೆ ಒಂದು ಅವಕಾಶ ಸಿಕ್ಕರೆ ಮಾಡೋಣ ಅನ್ನೋ ರೀತಿಯಲ್ಲಿ ನಮ್ಮ ಕೈಯಿಂದನೇ ಖರ್ಚಾಗುತ್ತಾ ಆಗ್ಲಿ. ವೀಣಾ ಮೇಡಮ್ ನನಗೆ ಹುಬ್ಳಿಯಲ್ಲಿ ಹೇಳ್ತಾ ಇದ್ರು, ನಾನಂದ್ರೆ ನಿಮ್ ಬುದ್ಧಿ ಇಲ್ವಾ ಅಂತ ನಾನೇ ಕೇಳ್ತಾ ಇದ್ದೆ. ಬಂದು ಹೇಳ್ತಾ ಇದ್ರು, ಮ್ಯಾಮ್ ಇಷ್ಟು ಫೀಸ್ ಕಲೆಕ್ಟ್ ಆಗಿದೆ ಈ ವರ್ಷ, ಈ ಫೀಸಲ್ಲಿ ನಾನು ಎಲ್ರಿಗೂ ಏನಾದ್ರು ಕೊಡಿಸ್ಬೇಕಂತಿದ್ದೀನಿ ಅಂತ. ನಾನು ಮತ್ತೆ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ರಿ ನೀವು ಅಂದೆ. ಕ್ಲಾಸ್ ಸ್ಟಾರ್ಟ್ ಮಾಡಿ ಎಲ್ಲರೂ ಅಷ್ಟೇ, ನನ್ನ ಹತ್ರ ಪ್ರಮೋಷನ್ ತಗೊಂಡಿರೋ ಪ್ರತಿಯೊಬ್ರು ದುಡಿಮೆಗಂತಾನೆ ತಗೊಂಡಿರೋದು, ಎಲ್ಲರೂ ದುಡಿಮೆ ಮಾಡ್ಕೊಳ್ತಾ ಇರೋದು. ಕೆಲವ್ರು ಮಾತ್ರ ಈ ತರ ಹಣದ ಬೆನ್ನತ್ತಿಲ್ಲ, ಒಂದ್ ಸೇವೆ ಅನ್ಕೊಂಡೇ ಮಾಡ್ಕೊಂಡು ಹೋಗ್ತಾ ಇದಾರೆ. ಅದಕ್ಕೆ ಸಾಕ್ಷಿ ನೀವೆಲ್ರು. ಒಂದು ಈವೆಂಟ್ ಅಂತ ಮಾಡಿದಾಗ ಅಷ್ಟು ಸಾವಿರಾರು ಜನ, ಆರ್ ಸಾವಿರ ಜನ, ಏಳ್ ಸಾವಿರ ಜನ ನನ್ನ ನೋಡ್ಲಿಕ್ಕೆ ಬರ್ತಾರೆ, ಮಾತಾಡ್ಸ್ಲಿಕ್ಕೆ ಬರ್ತಾರೆ ಅಂತಂದ್ರೆ ನನಗೂ ಅನ್ಸುತ್ತೆ ಸುಸ್ತಾಗಿರುತ್ತೆ. ಸಂಜೆ ಅಷ್ಟ್ರಲ್ಲಿ ನನ್ನನ್ನು ಬಿಟ್ರೆ ಸಾಕು, ಹತ್ತು ನಿಮಿಷ ಕುತ್ಕೋಬೇಕಂತ ಈವೆಂಟ್ ದಿನ ಅನ್ಸ್ತಾ ಇರುತ್ತೆ. ರಾತ್ರಿ ಹೋಗಿ ಹಾಸಿಗೆ ಮೇಲೆ ಮಲಗಿದಾಗ ಅನ್ಸುತ್ತೆ, ಆ ತೃಪ್ತಿ ಸಿಗುತ್ತಲ್ಲ, ಅದನ್ನು ಎಷ್ಟು ಲಕ್ಷ ಕೊಟ್ಟರು ಅದು ಯಾರು ಕೊಂಡ್ಕೊಂಬರಕ್ಕಾಗಲ್ಲ. ಬಹುಶಃ ವೀಣಾ ಮೇಡಮ್ಗೆ ಇವತ್ತು ರಾತ್ರಿ ಆ ಅನುಭವ ಆಗುತ್ತೆ ಮನೆಗೆ ಹೋದಾಗ, ನಾನೇನ್ ಗಳಿಸಿದ್ದೀನಿ ಅಂತ ಅವ್ರಿಗೆ ಗೊತ್ತಾಗತ್ತೆ. ಯಾಕಂದ್ರೆ ನಾನು ಆ ತೃಪ್ತಿನ ಅನುಭವಿಸಕ್ ಸ್ಟಾರ್ಟ್ ಮಾಡಿ ಸುಮಾರು ವರ್ಷಗಳಾಯ್ತು, ಅವ್ರಿಗೆ ಇವತ್ತು ರಾತ್ರಿ ಗೊತ್ತಾಗತ್ತೆ ನಾನೇನ್ ಗಳಿಸಿದ್ದೀನಿ ಅಂತ. ನಿಜವಾಗ್ಲೂ ನಿಮ್ಮ ಈ ಸೇವೆ ಹೀಗೆ ಮುಂದುವರಿಲಿ ಮ್ಯಾಮ್, ಇನ್ನಷ್ಟು ಸ್ಟೂಡೆಂಟ್ಸ್ ಸೇರ್ಲಿ, ಆ, ಇನ್ನಷ್ಟು ಜನರಿಗೆ ನೀವು ಬೆಳಕಾಗ್ಲಿ. ಆ, ಯಾಕಂದ್ರೆ ಗುರು ಸ್ಥಾನ ತುಂಬಿದ್ದೀರಾ, ಆ ಗುರು ಬೆಳಕಲ್ಲಿ ನೀವೆಲ್ಲರೂ ಇನ್ನೂ ಹೆಚ್ಚೆಚ್ಚು ಮುಂದೆ ಬನ್ನಿ, ಈ ಪಾಲ್ಗೊಳ್ಳಿ. ಈ ತರ ಎಲ್ಲೆಲ್ಲಿಂದನೋ ಬಂದಿದ್ದೀರಾ, ಆ, ನಿಮ್ಮ ಮನೆಯಲ್ಲಿರೋ ನಿಮ್ಮ ಯಜಮಾನ್ರು ಮಕ್ಕಳಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. Because ನಿಮ್ಮನ್ನೆಲ್ಲ ನಾವು ನೋಡ್ಕೋತೀವಿ ಹೋಗಿ ಅಂತ ಕಳಿಸ್ಕೊಟ್ಟಿದಾರಲ್ಲ, ಅವರಿಗೆ ಮೊದಲ ನನ್ನ ಚಪ್ಪಾಳೆ. Thank you so much ನಿಮ್ಮೆಲ್ರಿಗೂ ಈ ವೇದಿಕೆ ಕಲ್ಪಿಸ್ಕೊಟ್ಟಿದ್ದಕ್ಕೆ, ನನಗೊಂದು ಸ್ಥಾನ ಕೊಟ್ಟಿದ್ದಕ್ಕೆ ಧನ್ಯವಾದ. ಓಕೆ, ಇನ್ನೊಂದು ಮಾತು ಹೇಳಲೇಬೇಕು ನಾನು, ಸಾರಿ. ಕಾಂಚನ, ಎಲ್ಲ ಪ್ರೋಗ್ರಾಮ್ ನನಗೆ ಆನ್ಲೈನಲ್ಲಿ ಬರ್ತಾ ಇತ್ತು, ಇದನ್ನ ಹೇಳದೆ ಮತ್ತೆ ಆಕ್ಚುಲಿ ಸಂಗೀತದ್ದು ಕ್ಲಾಸ್ ಶುರುವಾದಾಗಿಂದನೂ ಹೆಂಗಿದೆ ಅಂತಂದ್ರೆ ಒಂದೊಂದು ಅಪರೂಪದ ಮುತ್ತುಗಳು ನನಗೆ ಪರಿಚಯ ಆಗಿದ್ದಾರೆ. ಎಷ್ಟು ನನಗೆ ಅದು ಈವೆಂಟ್ ಅಲ್ಲಿ ನೋಡ್ತಾ ಬರ್ಲಿ, ಅವ್ರು ಬರ್ಲಿಲ್ವಾ, ಇವ್ರು ಬರ್ಲಿಲ್ವಾ, ನನ್ನ ಮನ್ಸು ಆಲ್ರೆಡಿ ಹುಡ್ಕಕ್ ಸ್ಟಾರ್ಟ್ ಆಗಿರುತ್ತೆ. ಅದರಲ್ಲಿ ಕೋಮ್ಲಾ ಒಬ್ರು, ನಾನು ಪ್ರತಿ ಈವೆಂಟ್ ಅಲ್ಲಿ ಕೋಮ್ಲಾ ಬಂದ್ರ, ಕೋಮ್ಲಾ ಬಂದ್ರ ಅಂತ. ಸೊ ಒಂಥರ ಆ ಬಾಂಧವ್ಯಗಳು ಬೆಳ್ಕೊಂಡಾಗಿದೆ. ಹ್ಮ್, ಈ ಗೀತಾ ಅವ್ರು ಬಂದಿದ್ದಾರೆ, ನಾನು ಅನ್ಕೊಳ್ತಾ ಇದ್ದೆ ಗೀತಾ ಅವ್ರು ಮ್ಯೂಸಿಕ್ ಕ್ಲಾಸ್ ಜಾಯ್ನ್ ಆಗಿದ್ದಾರೆ ನಂಗೆ ಗೊತ್ತಿಲ್ಲ. ಫಿಟ್ನೆಸ್ ಕ್ಲಾಸ್ ಜಾಯ್ನ್ ಆಗಿ ಅವ್ರು ವೆಯ್ಟ್ ಲಾಸ್ ಆಗಿರೋದು ನೋಡಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ. ನೀವೇನಾ ಅಂತ ನಾನು ಮೊನ್ನೆ ಬ್ಯಾಂಗ್ಳೂರಲ್ಲಿ ಅವ್ರು ನೋಡಿದಾಗ ನೀವೇನಾ ಗೀತಾ, ಈಗ ಗೊತ್ತೇ ಆಗ್ತಾ ಇಲ್ಲ ನನಗೆ ಅಂತ. ಸೊ ನಾ ಪ್ರಮೋಷನ್ ಮಾಡಿದ್ದೆಲ್ಲದನ್ನು ನಂಬಿ ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ. ವೀಣಾ ಮೇಡಮ್ ಇಂದು ಈವೆಂಟ್ಸ್ ಹೆಂಗಿರುತ್ತೆ ಅಂದ್ರೆ, ಮೇಡಮ್ ನಾವು ವಿಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಕೋಮ್ಲಾಯಿಂದ ವಿಡಿಯೋಸ್ ಬರುತ್ತೆ. ಆಶ್ಚರ್ಯ ನನಗೆ, ಮನೇಲಿ ಕೂತ್ಕೊಂಡು ಹೆಂಗೆ ಅಂದ್ರೆ ಮೇಡಮ್ ದೀಪ ಹಚ್ತಾರೆ ಅವ್ರ ಮನೇಲಿ ಕೂತ್ಕೊಂಡು, ಇನ್ನೆಲ್ಲರೂ ಜ್ಯೋತಿ ಹಾಡು ಹೇಳ್ತಾರೆ, ಆನಂತರ ಡ್ಯಾನ್ಸ್ ಪಾರ್ಟಿಸಿಪೇಟ್ ಮಾಡೋ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದು ಕಂಪ್ಲೀಟ್ ಒಂದು ಸ್ಟೇಜ್ ಪ್ರೋಗ್ರಾಮ್. ನಾನು ಎಡಿಟ್ ಮಾಡಿ ಹಾಕಿ ನಾನು ನೋಡುವಾಗ ನನಗೆ ಅನ್ಸುತ್ತೆ ಒಂದು ಸ್ಟೇಜ್ ಮೇಲೆ ಮಾಡಿದ್ರು ಇಷ್ಟು ನೀಟಾಗಿ ಬರ್ತಾ ಇರ್ಲಿಲ್ವಲ್ಲ ಅಂತ. ಯಾಕಂದ್ರೆ ಅವ್ರವ್ರ ಮನೆಗಳಲ್ಲಿ ಅಚ್ಚುಕಟ್ಟಾಗಿ ರೆಡಿಯಾಗಿ ಕ್ಯಾಮ್ರಾ ಮುಂದೆ ಬರ್ತಾರೆ ಅವರು. ಅವ್ರಿಗೆ ಏನಂದ್ರೆ ಭಯ ಇರಲ್ಲ, ನಮ್ಮನ್ನು ಸಾವಿರಾರು ಜನ ನೋಡ್ತಾ ಇದಾರೆ ಅಂತ ಅನ್ಸೋದೇ ಇಲ್ಲ. ವೀಣಾ ಮೇಡಮ್ ಒಬ್ರೇ ಅಲ್ವಾ, ಅವರೊಂದು ನಾಲ್ಕು ಜನ ಅಲ್ವಾ ಅಷ್ಟೇ ಅನ್ಕೊಂಡು ಆ ವುಮೆನ್ಸ್ ಡೇದು ನೋಡ್ಬೇಕಿತ್ತು, ಎಲ್ಲ ನೋಡ್ಲಿಲ್ದವ್ರು ಈಗಲೂ ಹೋಗಿ ನೋಡಿ. ಅಷ್ಟು ಚೆನ್ನಾಗಿ ಒಬ್ರು ಹುಡುಗ ಆಗಿದ್ದಾರೆ, ಒಬ್ರು ಹುಡುಗಿ ಆಗಿದ್ದಾರೆ, ಏನ್ ಚೆನ್ನಾಗಿ ಎಲ್ರೂ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ವಯಸ್ಸಿನ ಒಂದು ಇತಿಮಿತಿ ಇಲ್ಲ. ಅವರೆಲ್ರಿಗೂ ಧನ್ಯವಾದ. ಹಾಗೆ ಕಾಂಚನ ಅವ್ರ ಬಗ್ಗೆ ಹೇಳ್ಬೇಕು, ಪ್ರತಿ ಆ ಕಾರ್ಯಕ್ರಮಗಳಲ್ಲಿ ನಿರೂಪಣೆ ಕಾಂಚನ ಅವ್ರದ್ದಾಗಿರುತ್ತೆ. ನನ್ಗೊಂದು ಆಸೆ ಇತ್ತು, ಒಂದ್ಸಲನಾದ್ರೂ ಕಾಂಚನ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಕರೆಸಿ ಒಂದು ಈ ನಡ್ಸ್ಕೊಳ್ಳೋಕೆ ಅವ್ರನ್ನ ಕರ್ಸೋಣ ಕರ್ಸೋಣ ಅಂತ ಯಾವಾಗ್ಲೂ ಅಂತ ಇದ್ವಿ. ಬಟ್ ನಮ್ಗೆ ಇನ್ನೂ ಅದೃಷ್ಟ ಬಂದಿಲ್ಲ ಕಾಂಚನ ಅವ್ರನ್ನ ಕರ್ಸಕ್ಕೆ. ಹೇಗಿದೆ ಅಂದ್ರೆ, ನಾನು ವೀಣಾ ಮೇಡಮ್ ಪಕ್ಕ ಕುತ್ಕೊಂಡು ಕೇಳ್ತಿದ್ದೆ, ಕಾಂಚನ ಅವ್ರು ಬರ್ಲಿಲ್ವಾ? ಇವರೇ ಮ್ಯಾಮ್ ಕಾಂಚನ ಅಂದ್ರು. ಅಂದ್ರೆ ನನಗೆ ನೋಡಿ ಸ್ಟೂಡೆಂಟ್ಸ್ ನನಗೆ ಗೊತ್ತಿಲ್ಲ ಯಾರು ಅಂತ ನನ್ಗೆ ಗೊತ್ತಿಲ್ಲ, ನಿಮ್ಗೆಲ್ರಿಗೂ ನಾನು ಪರಿಚಯ ಇದ್ದೀನಿ. ಅಲ್ಪ ಎಲ್ಲೋ ಒಬ್ಬೊಬ್ರು ಮಾತ್ರ ನನಗೆ ಗೊತ್ತು ಯಾರು ಇವರು ಅಂತ. ಬಹುಶಃ ಇವತ್ತು ನೋಡಿದ್ದೀನಲ್ಲ, ಸುಮಾರು ಜನ ಇವತ್ತು ನೆನಪಲ್ಲಿ ಉಳಿತೀರಾ, ಯಾಕಂದ್ರೆ ನಾನು ಈವೆಂಟ್ ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತಾರೆ. ಅವ್ರ ಮಗಳು ಕೂಡ ಒಂದು ದೀಪ ಜ್ಯೋತಿ ಬೆಳಗಿಸುವಾಗ ಅವಳು ಪುಟ್ಟದಾಗಿ ಬಂದು ಹಾಡು ಹೇಳ್ತಾಳೆ, ಎಲ್ರಿಗೂ ಇಷ್ಟ, ಅವಳು ಅಷ್ಟು ಚೆನ್ನಾಗಿ ಬಂದು ಪಾರ್ಟಿಸಿಪೇಟ್ ಮಾಡ್ತಾಳೆ. ವೀಣಾ ಮ್ಯಾಮ್, ನಿಮ್ಮಿಂದ ಇಷ್ಟು ಜನರ ಪ್ರೀತಿ, ಇಷ್ಟು ಜನರು ಬರ್ಲಿಕ್ಕೆ ಸಾಧ್ಯ ಆಯ್ತು. Once again thank you Kanchana ಅವರೇ, ನಮ್ಮ ಕಾರ್ಯಕ್ರಮಕ್ಕೂ ಬನ್ನಿ. Thank you.
ಅವರೆಲ್ಲರೂ ನನ್ನವರು ಅಂತ ಹೇಳೋದಕ್ಕಿಂತ ಮುಂಚೆ ಅವರೆಲ್ಲರೂ ನಿಮ್ಮವರು, ಆಮೇಲೆ ನನ್ನವರು. ನಿಮ್ಮಿಂದ ಪರಿಚಯ ಆಗಿದ್ದು ನಿಮ್ಮವರು, ಆಮೇಲೆ ನನ್ನವರು.